ಪ್ರಿಯ ವೀಕ್ಷಕರೇ, ನಿಮ್ಮ ಯೂಟ್ಯೂಬ್ ಚಾನೆಲ್ ಅಥವಾ ಜಿಮೇಲ್ ID hack ಆಗಿದೆ ಅನ್ನುವಂಥದ್ದನ್ನು ಯಾವ ರೀತಿಯಾಗಿ ತಿಳಿಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಒಂದು ಯೂಟ್ಯೂಬ್ ಚಾನೆಲ್ ಇರಬೇಕು ಅಂತಂದರೆ ಜಿಮೇಲ್ ಅಕೌಂಟ್ ಇರಲೇಬೇಕಾಗುತ್ತೆ. ಹಾಗೆ ನಿಮ್ಮ ಯೂಟ್ಯೂಬ್ ಚಾನೆಲ್ ಹ್ಯಾಕ್ ಆಗಿದೆ ಅಂತಂದರೆ ನಿಮ್ಮ ಜಿಮೇಲ್ ಐಡಿನೂ ಸಹ ಹ್ಯಾಕ್ ಆಗಿದೆ ಅಂತೇಳಿ ಅರ್ಥ. ಅಥವಾ ನಿಮ್ಮ ಜಿಮೇಲ್ ID hack ಆಗಿದೆ ಅಂತಂದರೆ ನಿಮ್ಮ ಯೂಟ್ಯೂಬ್ ಚಾನೆಲ್ಲು ಸಹ ಹ್ಯಾಕ್ ಆಗಿದೆ ಅಂತೇಳಿ ಅರ್ಥ. ಹಾಗಾಗಿ ಭದ್ರತೆಯ ದೃಷ್ಟಿಯಿಂದ ನಾವು ಇದನ್ನು ಚೆಕ್ ಮಾಡಿ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಇಂದಿನ ಒಂದು ತಾಂತ್ರಿಕ ಯುಗದಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾವುದೇ ರೀತಿಯಾದಂಥ ಒಂದು ಫ್ರಾಡ್ ಬೇಕಾದರೂ ಆಗ್ಬೋದು. ಹಾಗಾಗಿ ಸೆನ್ಸಿಟಿವ್ ದೃಷ್ಟಿಯಿಂದ ನಾವು ಇದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ನೀವು ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಜಿಮೇಲ್ ಅಕೌಂಟಿಗೆ ಹೋಗಿ ನೀವು ಜಿಮೇಲನ್ನು ಓಪನ್ ಮಾಡಿ. ಇಲ್ಲಿ ಓಪನ್ ಮಾಡಿದಾಗ ನಿಮ್ಮ ಪ್ರೊಫೈಲ್ ಕಾಣುತ್ತಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಗೂಗಲ್ ಅಕೌಂಟ್ ಅನ್ನುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಈ ಗೂಗಲ್ ಅಕೌಂಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ಗೂಗಲ್ ಅಕೌಂಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಪೇಜ್ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಬಹಳಷ್ಟು ಆಪ್ಷನ್ಗಳಿದೆ ನೋಡಿ. ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಇದೆ, ಹಾಗೆಯೇ ಡಾಟಾ ಆ್ಯಂಡ್ ಪ್ರೈವೇಸಿ ಹೇಳಿದೆ, ಸೆಕ್ಯೂರಿಟಿ ಹೇಳಿದೆ, ಪೀಪಲ್ ಆ್ಯಂಡ್ ಶೇರಿಂಗ್ ಹೇಳಿದೆ, ಹಾಗೆ ಪೇಮೆಂಟ್ಸ್ ಆ್ಯಂಡ್ ಸಬ್ಸ್ಕ್ರಿಪ್ಷನ್ ಹೇಳಿದೆ. ಇಲ್ಲಿ ನೀವು ಸೆಕ್ಯೂರಿಟಿ ಅನ್ನುವಂಥ ಒಂದು ಆಪ್ಷನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಈ ಸೆಕ್ಯೂರಿಟಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕನ್ಫರ್ಮ್ ಆಗುತ್ತೆ, your account is protected ಹೇಳಿದೆ, ನೋ ಪ್ರಾಬ್ಲಮ್. ಆದರೂ ನೀವೊಮ್ಮೆ ಅದನ್ನು ಚೆಕ್ ಮಾಡಿ. ಇಲ್ಲಿ ಮುಂದೆ ಹೀಗೆ ಸ್ಕ್ರಾಲ್ ಮಾಡ್ತಾ ಹೋದಾಗ ನಿಮಗೆ ಇಲ್ಲಿ ಮ್ಯಾನೇಜ್ ಆಲ್ ಡಿವೈಸ್ ಅನ್ನುವಂಥದ್ದೊಂದು ಆಪ್ಷನ್ ಇದೆ. ಇಲ್ಲೂ ಮೇಲ್ಗಡೆ ಕಾಣ್ಬೋದು, your device ಹೇಳಿದೆ. ಇಲ್ಲಿ one session on Android phone ಅಂತಂದರೆ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಆಗಿರ್ಬೋದು ಅಥವಾ ಮೇಲ್ ID ಆಗಿರ್ಬೋದು, ಒಂದು ಫೋನ್ನಿಂದ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಇನ್ಯಾವುದಾದ್ರು ಡಿವೈಸ್ ನಿಮ್ಮ ಒಂದು ಮೇಲ್ ID ಮೂಲಕ ವರ್ಕ್ ಆಗ್ತಿದೆಯಾ ಅನ್ನುವಂಥದ್ದನ್ನು ನೋಡಲಿಕ್ಕೆ ನೀವಿಲ್ಲಿ ಮ್ಯಾನೇಜ್ ಆಲ್ ಡಿವೈಸ್ ಅನ್ನುವಂಥ ಒಂದು ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಮ್ಯಾನೇಜ್ ಆಲ್ ಡಿವೈಸನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ one session on Android phone ಹೇಳಿದೆ. Oppo F11 Pro ಈ ಮೊಬೈಲನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಹಾಗಾಗಿ ಇದು ಒಂದರಿಂದ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅನ್ನುವಂಥದ್ದನ್ನು ನೀವು ಇಲ್ಲಿ ಕನ್ಫರ್ಮ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಒಂದಕ್ಕಿಂತ ಹೆಚ್ಚು ನೀವು ಯೂಸ್ ಮಾಡ್ತಿದ್ರೆ ಅದು ಶೋ ಆಗುತ್ತೆ.
ಅಥವಾ ನಿಮ್ಮ ಫೋನು ಅಥವಾ ನಿಮ್ಮದ ಒಂದು ಯಾವುದೇ ಒಂದು ಡಿವೈಸ್ ಬಿಟ್ಟು ಹೊರತಾದಂಥ ಯಾವುದಾದ್ರೂ ಡಿವೈಸ್ ಇಲ್ಲಿ ನಿಮಗೆ ಕಾಣ್ತು ಅಂತಂದರೆ, ನಿಮ್ಮ ಒಂದು ಜಿಮೇಲ್ ID ಅಥವಾ ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಹ್ಯಾಕ್ ಆಗಿದೆ ಅಂತ ಅರ್ಥ. ಹಾಗಾಗಿ ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ, ಯಾವ ಡಿವೈಸಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅಥವಾ ಜಿಮೇಲ್ ID hack ಆಗಿದೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ತಕ್ಷಣ ಅದನ್ನು ರಿಮೂವ್ ಮಾಡಬೇಕಾಗುತ್ತೆ. ರಿಮೂವ್ ಮಾಡಿದ ತಕ್ಷಣ ನೀವು ಟೂ ಸ್ಟೆಪ್ ವೆರಿಫಿಕೇಷನನ್ನು ಆನ್ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮ ಪಾಸ್ವರ್ಡನ್ನು ನೀವು ಚೇಂಜ್ ಮಾಡ್ಕೊಳ್ಬೇಕು. ಸ್ಟ್ರಾಂಗ್ ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡಿಕೊಂಡು ತಕ್ಷಣ ನೀವು ಪಾಸ್ವರ್ಡನ್ನು ಚೇಂಜ್ ಮಾಡಿಕೊಳ್ಳುವ ಮೂಲಕ ನಿಮ್ಮ ಒಂದು ಅಕೌಂಟನ್ನು ಅಥವಾ ಯೂಟ್ಯೂಬ್ ಚಾನಲನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು. Thank you for watching.